ಎರಡು ವರ್ಷಗಳ ಹಿಂದೆ ನಡೆದಿದ್ದ ಅಪ್ರಾಪ್ತ ಬಾಲಕಿಯ ವಿವಾಹಕ್ಕೆ ಸಂಬಂಧಪಟ್ಟಂತೆ ದೂರು ದಾಖಲಾದ ಹಿನ್ನೆಲೆಯಲ್ಲಿ ಪೊಲೀಸರು ಮದುವೆಗೆ ಹೋಗಿ ಫೋಟೋ ತೆಗೆದಿದ್ದ ಫೋಟೋಗ್ರಾಫರ್ನನ್ನ ಥಳಿಸಿರುವ ಘಟನೆ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಐಗಳಿ ಗ್ರಾಮದಲ್ಲಿ ನಡೆದಿದೆ.
ಏಳು ತನಕ ಅವಾಗೆಲ್ಲ ಬರೋಬ್ಬರಿ ಐತ್ರಿ, welcome ತಾಲೂಕು ಅದು. ಇಲ್ಲಿಂದ ಐದು ತನಕ ಅಳ್ಕೋತ ಹೋದೆ ರೀ. ಅಲ್ಲಿ ಹೋಗೋಣ ಸ್ವಲ್ಪ ಇಲ್ಲಿ ಏರಿಯಾಗ ಒಂದು ಸ್ವಲ್ಪ.
ಅಕ್ಷಯ್ ತಲಸಂಗ ಹಲ್ಲೆಗೆ ಒಳಗಾದ ಫೋಟೋಗ್ರಾಫರ್ ಆಗಿದ್ದು ಮದುವೆಯ ಫೋಟೋ ಹಾಗೂ ಡಾಟಾ ನೀಡುವಂತೆ ಠಾಣೆಗೆ ಕರೆಸಿದ್ದ ಪೊಲೀಸರು ಫೋಟೋಗ್ರಾಫರ್ನನ್ನ ಥಳಿಸಿದ್ದು ಗಾಯಗೊಂಡಿರುವ ಅಕ್ಷಯ್ ಸಂಬಂಧಿಕರು ಐಗಳಿ ಪೊಲೀಸ್ ಠಾಣೆಗೆ ತೆರಳಿ ದೂರು ನೀಡಲು ಮುಂದಾಗಿದ್ದು ದೂರು ದಾಖಲಿಸಿಕೊಳ್ಳೋಕೆ ಹಿಂದೇಟು ಹಾಕಿದ ಹಿನ್ನೆಲೆಯಲ್ಲಿ ಠಾಣೆ ಎದುರು ಜನ ಜಮಾಯಿಸಿದ ಘಟನೆ ಐಗಳಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದಿದೆ. ಇನ್ನು ಅಕ್ಷಯ್ ತೆಲಸಂಗನನ್ನ ಅಥಣಿಯ ಸಿಪಿಐ ಸಂತೋಷ್ ಹಳ್ಳೂರ್ ಇಂಟ್ರಾಗೇಟ್ ಮಾಡಿದ್ದು ಈ ಬಗ್ಗೆ ಆಕ್ರೋಶಗೊಂಡ ಯುವಕನ ಪೋಷಕರು ಸಿಪಿಐ ಸಂತೋಷ್ ಹಳ್ಳೂರ್ ವಿರುದ್ಧ ದೂರು ದಾಖಲಿಸೋಕೆ ಮುಂದಾಗಿದ್ದು ತಮಗೆ ನ್ಯಾಯ ಒದಗಿಸಿಕೊಡುವಂತೆ ಆಗ್ರಹಿಸಿದ್ದಾರೆ.
ಯಾರು ಹೊಡೆದ್ರು, ಎದಕ್ಕೆ, ಏನು?
ಏನಿಲ್ಲ ರೀ ಸರ, ಈಗ ಒಂದು ಹದಿನೈದು ದಿವಸದಿಂದ ನನಗೆ ಐಗಳ್ಯಾಗ ಒಂದು ಪೋಕ್ಸೋ ಕೇಸ್ ಆಗೈತೆ ರೀ ಸರ.
ಹ್ಞೂ.
ಅದ್ರ ಸಾಕ್ಷಿ ಅಂತೇಳಿ ನನ್ಗೆ ಕರ್ಸಿದ್ದಾರೆ ರೀ. ಆಯ್ತು, ಅವತ್ತು ಏನೈತಿ, ಅವತ್ತು ಊರಾಗ ಹಿರಿಯರಿಗೆಲ್ಲ ಭೇಟಿಯಾಗಿ ಬಂದಿದ್ದೆ.
ಹ್ಞೂ.
ಅವತ್ತು ಇಲ್ಲಿ ಸಿ ಪಿ ಐ ಸಾಹೇಬ್ರು ಏನಂದರು, ಇಲ್ಲ ಮತ್ತು ಅದು ಏನೇನಾಗೈತಿ ಹೇಳು ಮತ್ತು ಹೇಳಿ ಹೋಗತ್ತಂದ್ರೆ ರೀ.
ಹ್ಞೂ.
ಆಯ್ತು, ಅದು ಸಾಫ್ಟ್ ಕಾಪಿ ಅದು ಏನೇನದ ಕೊಡತ್ತಂದ್ರೆ.
ಹ್ಞೂ.
ಆಯ್ತು, ಅವಾಗ ಅವು ಸಾಫ್ಟ್ ಕಾಪಿ ಹೋಗಿ ಹುಡುಕ್ಯಾಡಿದಾರೆ ನಾನು. ಅದು ಮ್ಯಾಕ್ಸಿಮಮ್ ಆದ್ರೆ ಒಂದರಿಂದ ಒಂದು ವರ್ಷ ಅಷ್ಟೇ ಇರ್ತಾವೆ ನನ್ನ ಹತ್ತಕ್ಕೆ. ಆದ್ರೂ ನಾವು ಒಂದು ninety one ninety one photo ಇದ್ದವು ರೀ. ಅವಷ್ಟು ತಂದು ಕೊಟ್ಟೆ ಅವ್ರಿಗೆ.
ಹ್ಞೂ.
ಆಯ್ತಾ, ಅವ್ರಿಗೆ ಹಳಿ ಸಾಕ್ಷಿಗೆ ಮತ್ತು ಇವಕ್ಕೆ ಫೋಟೋಗಳಿಗೆ ಸಿಂಕ್ ಆಗತ್ತೈತೆ ಅಂತೇಳಿ ನನಗೆ ಮತ್ತೆ ಇವತ್ತು ಕರೆಸಿದ್ದಾರೆ ರೀ ಅವ್ರು. ನಾನು ಆ್ಯಕ್ಚುಲಿ ಇವತ್ತು ಬೇರೆ ಊರಾಗಿದ್ದೆ.
ಹ್ಞೂ.
ಆಯ್ತು, ಅದೇ ಬಿಸ್ಲಾಗ ಬಂದು ಕೂತಿದ್ನಿ. ಹಿಂಗಿಂಗೆ ಬರೀ ಮಾತಾಡೋದಕ್ಕೆ ಬಾ ಅಂತೇಳಿ ಅಲ್ಲಿ ಐಗಳಿ ಪಿ ಎಸ್ ಐ ಅವರು ಪಿ ಸಿನ ಕೊಟ್ಟು ಕಳಿಸಿದಾರೆ ರೀ.
ಹ್ಞೂ.
ಆಯ್ತು, ನಾನು ಏನರ ಅರ್ಜೆಂಟ್ ತೆಗೆದಿರ್ಬೇಕಾ ಮಾತಾಡಿಸಿ ಕಳಿಸ್ತಾರೆ ಅಂತೇಳಿ ನಾನು ನಮ್ಮ ಮನ್ಯಾಗ ವೈಫಿಗೆ ಸಹಿತ ಹೇಳಿಲ್ಲ.
ಹ್ಞೂ.
ಅಂತ ಅರ್ಜೆಂಟ್ದಾಗ ಬಂದುಬಿಟ್ಟೆ. ಇಲ್ಲಿ ಬಂದು ನೋಡಿದರೆ ಎರಡು ಮೂರು ಅವರ್ ವೇಟ್ ಮಾಡಿದಾರೆ ನಾನು ಸಿ ಪಿ ಐ ಸಾಹೇಬ್ರಿಗೆ. ಅಂತ ಅವ್ರು ಬಂದು ಕೇಳಿದ್ರು, ಏ ಬೋಳಿ ಮಗನೇ, ನಿಂದು ಉದ್ಯೋಗ ಏನೈತಿ, ಸಾಕ್ಷಿ ನಾಶ ಮಾಡ್ತೀಯಾ ಅಂತಂದ್ರು ಅವರು. ಇಲ್ಲ ಸರ್, ನೀವು ಹೇಳೋಣ ನಾನು ಬಿಜಾಪುರ ಕೊಟ್ಟೀನಿ ರಿಕವರಿಗೆ, ಅದು ನಾಳೆ ಹನ್ನೆರಡು ಗಂಟೆಗೆ ಬರ್ತದೆ ಅಂತ ಹೇಳಿದೆ. ಅಷ್ಟಾದ್ರೂ ಅವ್ರಿಗೆ ಇದನ್ನಿಲ್ಲ, ಒಂಥರ ಅವರು ಬೇರೆ ಥರನ ಮಾತಾಡ್ಬಿಟ್ರು. ಆಯ್ತು, ಅದಾಯಿತು, ಎಲ್ಲ ಆಯಿತು. ಬಾಯಾಗ ಏನು ಬರ್ತೈತೆ ಅದನ್ನೆಲ್ಲ ಬೈದರು. ಅನ್ಸ್ಕೊಂಡು ಸುಮ್ಮ ಕೂತೆ. ನಮ್ಮ ತಾಯಿಯವ್ರಿಗೆ ಭಾಳ ಕೆಟ್ಟ ಬೈದರು. ಅವಾಗ ನಾ ಅರ್ಧ ನೈಂಟಿ ಪರ್ಸೆಂಟ್ ನಂದು ಮುಗ್ದೈತೆ ರೀ. ಅವಾಗ ನಾ ಏನೂ ಮಾತಾಡಲಿಲ್ಲ. ಆಯ್ತು, ಗಾಡಿಗೆ ಆಧಾರ ನಿಂದಿರ್ತಮ್ಮ ಅಂದರು. ನಿಂತೀನಿ ರೀ ಸರ್, ಯಾಕಂದ್ರೆ ನಾ ಆಲ್ರೆಡಿ ನಾ ಅಳಾತಿದ್ನಿ. ಆಯ್ತು, ಮನ್ಸಿಗೆ ಆದ ನೋವಿಕ್ಕಿಂತ ಕುಂಡಿಗೆ ಹೋಗೋ ನೋವು ಭಾಳ ಅಲ್ಲ ಅಂತೇಳಿ ನಿಂತ್ನಿ. ಇಂದ ಐದರಿಂದ ಆರು ಏಟ ಹೊಡೆದ್ರಿ ಅವ್ರು. ಹೊಡೆದಾದ ಬಳಿಕ ಈ ಬೋಳಿ ಮಗನಿಗೆ ಪೋಕ್ಸೋ ಕೇಸ್ ಒಳಗೆ ಒಂದು ಯಾವ್ದಾರ ಕೇಸ್ ಹಾಕಿಬಿಟ್ರು, ಏನು ಮಾಡ್ಕೊತಾನೆ ಮಾಡ್ಕೊಳತ್ತಂದು ಬಿಟ್ರು ಅವ್ರು ಸಿ ಪಿ I. ಆಯ್ತು, ನಾನು ಅವಾಗ ಏನು ಮಾಡಲಿಲ್ಲ, ಹೊರಗೆ ಬಂದೆ ರೀ. ಯಾರಿಗಾರ ಫೋನ್ ಹಚ್ಬೇಕಂದ್ರೆ ನನ್ನ ತಗ ಫೋನು ಇಸ್ಕೊಂಡಿದ್ರು ಅವ್ರು.
ಈಗ ಎಲ್ಲೈತ್ರಿ ಫೋನ್?
ಇಷ್ಟಾಯಿತು. ನನ್ನ ಕಳಿಸಿದ್ರು ರೀ ಅವರು, ಪಿ ಸಿ ಅವ್ರು ಕಳಿಸಿದ್ರು. ನಾನು ಊರಿಗೆ ಹೋದೆ ರೀ. ಊರಿಗೆ ಹೋಗೋ ತನಕ ಈಗಲೇ ಅಳ್ಳಾಕತ್ತಾವ, ಊರಿಗೆ ಹೋಗೋ ತನಕ ಹತ್ತಿನ ನಾನು. ಯಾಕಂದ್ರೆ ನಾ ಇಷ್ಟು ದಿವಸ ಎಲ್ಲಿ ಸ್ಟೇಷನ್ ಮೆಟ್ಲೆ ಹತ್ತಿಲ್ಲ, ಯಾರ ಕಡೆನೂ ಅನ್ಸೊಂದಿಲ್ಲ, ಸ್ವತಃ ನಮ್ಮ ಅಪ್ಪನ ಕಡೆ ಬಡ್ಸೊಂದಿಲ್ಲ ನಾನು. ಇವ್ರು ಬಡದ್ರಲ್ಲ ಅಂತೇಳಿ ಐಗಳಿಗೆ ಹೋಗಕತ್ತ ಹತ್ತೀನಿ ನಾನು. ಅಲ್ಲಿ ಹೋಗೋಣ ನಮ್ಮ ಬ್ರದರ್ದು ಎಲ್ಲ ಬಂದರು, ಏನಾಯ್ತು ಅಂತ ಕೇಳಿದ್ರು. ಹಿಂಗೆ ಆಗೈತನ ಅಂತಂದೆ. ಅವರು ಇಲ್ಲ ತಮ್ಮ, ಮತ್ತೆ ಹಿಂಗೆ ಬಾದ್ರೆ ಕೆಲಸ ಆಗೋದಿಲ್ಲ, ಇದು ಮಾಡತ್ತಂದ್ರು. ಅಷ್ಟೇ ಆಗಿದ್ದು.
Uday Hosmani, K M M Kannada news, Chikkodi.